ಪಂಚಮಸಾಲಿ ಪೀಠಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಗುದ್ದಾಟ ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಕ್ಕಿದೆ ನೋಡಿ. ತಾರಕಕ್ಕೇರಿದ ಪಂಚಮಸಾಲಿ ಗದ್ದುಗೆ ಗುದ್ದಾಟ, ಪೀಠತ್ಯಾಗ ಮಾಡ್ತಾರ ಬಸವ ಜಯ ಮೃತ್ಯುಂಜಯ ಶ್ರೀಗಳು ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ಯಾಕಂತ ಹೇಳಿದ್ರೆ ಪಂಚಮಸಾಲಿ ಪೀಠಕ್ಕೆ ಪರ್ಯಾಯ ವ್ಯವಸ್ಥೆ ಚಿಂತನೆ ಮಾಡಲಾಗಿದೆ ಅಂತ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ಇವರು. ಇನ್ನು ಸ್ವಾಮೀಜಿ ಮಲಪ್ರಭಾ ತಟದಲ್ಲಿ ಮಠ ಕಟ್ತೀವಿ ಅಂತ ಹೇಳಿದ್ರು. ಸ್ವಾಮೀಜಿ ಹೇಳಿಕೆಯನ್ನ ನಾವು ಸ್ವಾಗತಿಸ್ತೀವಿ ಅಂತ ಹುಬ್ಬಳ್ಳಿಯಲ್ಲಿ ವಿಜಯಾನಂದ ಕಾಶಪ್ಪನವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಕೂಡಲ ಸಂಗಮ ಪಂಚಮಸಾಲಿ ಪೀಠವನ್ನ ನೋಡಿಕೊಳ್ಳೋದಕ್ಕೆ ಪರ್ಯಾಯ ವ್ಯವಸ್ಥೆ ಚಿಂತನೆ ಮಾಡಿದ್ದು, ಶೀಘ್ರದಲ್ಲೇ ಈ ಕುರಿತು ನಿರ್ಧಾರ ಸಹ ಕೈಗೊಳ್ತೀವಿ ಅಂತ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ವಿಜಯಾನಂದ ಕಾಶಪ್ಪನವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹುಬ್ಬಳ್ಳಿಯಲ್ಲಿ ಶನಿವಾರ ಅಂತ ಹೇಳಿದ್ರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು ಅವರು. ಶ್ರೀ ಬಸವ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರೇ ಮಲಪ್ರಭಾ ನದಿ ತೀರದಲ್ಲಿ ಮಠ ಕಟ್ತೀವಿ ಅಂತ ಹೇಳ್ತಿದ್ದಾರೆ, ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಈ ಹಿನ್ನೆಲೆಯಲ್ಲಿ ಅವರೇ ಪೀಠ ತ್ಯಾಗ ಮಾಡ್ತಾರೆ ಎಂಬುದು ಕಾಲವೇ ನಿರ್ಧಾರ ಮಾಡುತ್ತೆ, ಅಂದ್ರೆ ಟೈಮೇ ಡಿಸೈಡ್ ಮಾಡುತ್ತೆ ಅಂತ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
ಕೆಲಸ, ಸಮಾಜ ಸಂಘಟನೆ, ಪಾಪ ಬಡ ಮಕ್ಕಳಿಗೆ ಹಾಸ್ಟೆಲು ಇವನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ನಾವು ದಯವಿಟ್ಟು ಅವ್ರಿಗೆ ಇಬ್ಬರಿಗೂ ಸ್ವಾಗತ ಮಾಡ್ತೀನಿ. ದಯವಿಟ್ಟು ಮ ಗುರುಗಳು ಕರ್ಕೊಂಡು ಹೋಗಿ ಅಲ್ಲಿ ಮಠ ಕಟ್ಕೊಂಡಿರ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ನಮ್ಮ ಮಠ, ನಮ್ಮ ಸಿದ್ಧಾಂತ, ತತ್ವ ಏನಿದೆ ಅನ್ನೋದನ್ನು ನಾವು ತಿಳ್ಸೋಕೆ ಬಯಸ್ತೀನಿ. ನಾವು ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕೆ ಕೂಡ ನಾವು ಚರ್ಚೆ ಮಾಡಿದ್ವಿ.
ಅಂದ್ರೆ ಇನ್ನ ಪೀಠ ಪೀಠ ಬಿಟ್ಟು ಹೋಗಂತೆ ಪರೋಕ್ಷವಾಗಿ.
ಮುಖ್ಯವಾಗಿ ನಾನು ಹೇಳ್ತಾ ಇಲ್ಲ ಸ್ವಾಮಿ, ನಾನು ಯಾಕೆ ಹೇಳಿ, ನಮ್ಮ ಸಮಾಜದವರೇ ಅಲ್ಲ ಅವರು, ಸಮಾಜದವರೇ, ನಮ್ಮ ಗುರುಗಳು ಪಾಪ
ಸರ್, ಈ ಹಿಂದೆ ಈ ಹಿಂದೆ ನೀವು ಅವ್ರ ನಡವಳಿಕೆಯಲ್ಲಿ ಬದಲಾವಣೆ ಆಗ್ತದೆ, ಮುಂದಿನ ಕ್ರಮ
ಪರ್ಯಾಯ ವ್ಯವಸ್ಥೆ ಅಂದ್ರೆ
ಆಗಿದೆ. ಅದು ಆಗಿದ್ದ
ಆಗಿದೆ ಆಗಿದೆ
ಕೈಗೊಳ್ತೀವಿ ಅಂತ
ಬಗ್ಗೆ ಹಿರಿಯರು ಚರ್ಚೆ ಮಾಡಿದ್ದಾರೆ,
ಅದ್ರ ಅದ್ರ ಬಗ್ಗೆ ಏನು ಬೇರೆ ಮಾ ಎರಡನೇ ಮಾತಿಲ್ಲ.
ಚರ್ಚೆ ಅಂದ್ರೆ
ಅದಕ್ಕೆ ನಾನು ಮುಗಿಸ್ಬಿಡ್ತೀನಿ.
ಭಾಳ ಭಾಳ ಬದಲಾವಣೆ ಆಗಿದೆ.
ಚಿಂತನೆ ನಿರ್ಧಾರ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಚಿಂತನೆ ಮಾಡಿದ್ರೆ ನಿರ್ಧಾರ ಮಾಡಿರೋದು.
ಈ ಮುಂದಿನ ಕ್ರಮ ಏನ್ ಸರ್? ನಿರ್ಧಾರ ಕೈಗೊಂಡಿದ್ದಾರೆ.
ಚಿಂತನೆ ಆಗಿದೆ, ಅದು ನಿರ್ಧಾರನೂ ಕೂಡ ಆಗತ್ತೆ.
ಅಲ್ಲ, ಈಗ ನೀವು
ಮತ್ತು ಅದು ಹೇಳ್ತಾ ಇದ್ದೀನಿ, ಆಗೋದೆ ಆಗೋದೆ ಆಗೋದ್ರಲ್ಲಿ ಏನಿಲ್ಲ.
ನಿರ್ಧಾರದಲ್ಲಿ ಬದಲಾವಣೆ ಆಗೋದ್ರಾಗ ಐತೆ.
ನಮಗೆ ಒಬ್ಬರು ಅಲ್ಲಿ ಮಠದಲ್ಲಿ ನೋಡ್ಕೊಳಕ್ ಬೇಕು, ಪಾಪ ನಮ್ಮ ಸಮಾಜದ ಜನ ಬರ್ತಾರ, ಏನೋ ಕೂಡಲ ಸಂಘದಲ್ಲಿ ಪವಿತ್ರವಾದ ಒಂದು ಬಸವಣ್ಣವರ ಐಕ್ಯ ಸ್ಥಳದಲ್ಲಿ ಇದೆ ನಮ್ಮ ಮಠ, ಅಲ್ಲಿ ಹೋಗಿ ಬರಬೇಕು, ನಮ್ಮ ಗುರುಗಳು ಭೇಟಿ ಆಗ್ಬೇಕು ಅನ್ನೋದು. ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಒಬ್ಬರನ್ನ ಗುರುಗಳನ್ನಾಗಿ ನೇಮಕ ಮಾಡೋದು ಕೂಡ ಸತ್ಯ ಕೂಡ. ಅವರು ಕಟ್ಟಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ಸಮಾಜ ಸಂಘಟನೆ, ಪಾಪ ಬಡ ಮಕ್ಕಳಿಗೆ ಹಾಸ್ಟೆಲು ಇವನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ನಾವು ದಯವಿಟ್ಟು ಅವ್ರಿಗೆ ಇಬ್ಬರಿಗೂ ಸ್ವಾಗತ ಮಾಡ್ತೀನಿ. ದಯವಿಟ್ಟು ಮ ಗುರುಗಳು ಕರ್ಕೊಂಡು ಹೋಗಿ ಅಲ್ಲಿ ಮಠ ಕಟ್ಕೊಂಡಿರ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ನಮ್ಮ ಮಠ, ನಮ್ಮ ಸಿದ್ಧಾಂತ, ತತ್ವ ಏನಿದೆ ಅನ್ನೋದನ್ನು ನಾವು ತಿಳ್ಸೋಕೆ ಬಯಸ್ತೀನಿ. ನಾವು ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕೆ ಕೂಡ ನಾವು ಚರ್ಚೆ ಮಾಡಿದ್ವಿ.
ಅಂದ್ರೆ ಇನ್ನ ಪೀಠ ಪೀಠ ಬಿಟ್ಟು ಹೋಗಂತೆ ಪರೋಕ್ಷವಾಗಿ.
ಮುಖ್ಯವಾಗಿ ನಾನು ಹೇಳ್ತಾ ಇಲ್ಲ ಸ್ವಾಮಿ, ನಾನು ಯಾಕೆ, ನಮ್ಮ ಸಮಾಜದವರೇ ಅಲ್ಲ ಅವರು, ಸಮಾಜದ.
ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, ಇನ್ನು ತಾರಕಕ್ಕೇರ್ತಾ ಇದೆ ಪಂಚಮಸಾಲಿ ಮಠದ ಗದ್ದುಗೆ ಗುದ್ದಾಟ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವಾಗ ಇದಕ್ಕೆ ಫುಲ್ ಸ್ಟಾಪ್ ಬೀಳತ್ತೆ, ಹೇಗೆ ಅಂತ?
ಕಲ್ಮೇಶ್, ಕೇಳಿಸ್ತಾ ಇದೆಯಾ ನಾನು ಮಾತನಾಡೋದು? ನೋಡಿ, ಇದೀಗ ತಾರಕಕ್ಕೇರಿರುವಂಥದ್ದು ಪಂಚಮಸಾಲಿ ಮಠದ ಗದ್ದುಗೆ ಗುದ್ದಾಟ ಅಂತಾನೆ ಹೇಳಬಹುದು. ಪೀಠತ್ಯಾಗ ಮಾಡ್ತಾರ ಹಾಗಾದ್ರೆ ಬಸವ ಜಯ ಮೃತ್ಯುಂಜಯ ಶ್ರೀಗಳು ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಯಾಕಂತ ಹೇಳಿದ್ರೆ ಪಂಚಮಸಾಲಿ ಪೀಠಕ್ಕೆ ಪರ್ಯಾಯ ವ್ಯವಸ್ಥೆ ಚಿಂತನೆ ಮಾಡಲಾಗಿದೆ ಅಂತ ಇದೀಗ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರೇ ಹೇಳಿಕೆಯನ್ನ ಕೊಟ್ಟಿರುವಂತಿರುವಂಥದ್ದು. ಇನ್ನೊಂದು ಕಡೆ ಜಯಮೃತ್ಯುಂಜಯ ಶ್ರೀಗಳು ಆರೋಗ್ಯದಲ್ಲಿ ಏರುಪೇರಾಗಿರೋದ್ರಿಂದ ಆಸ್ಪತ್ರೆ ಸೇರಿದ್ದಾರೆ. ತೀವ್ರ ವಾಂತಿ, ಎದೆನೋವು ಹಿನ್ನೆಲೆ ಆಸ್ಪತ್ರೆಗೆ ಇವರು ದಾಖಲಾಗಿರುವಂಥದ್ದು. ಇನ್ನು ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, ಕೇಳಿಸ್ತಾ ಇದೆಯಾ?
ಹಲೋ ಹಲೋ
ನೋಡಿ, ಇನ್ನು ತಾರೀಖ್ ಕಲ್ಮೇಶ್, ಇನ್ನು ಪಂಚಮಸಾಲಿ ಮಠದ ಒಂದು ಗದ್ದುಗೆ ಗುದ್ದಾಟ ತಾರಕಕ್ಕೇರಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದ್ ಕಡೆ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಯಾವಾಗ ಇದಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ ಅಂತ?
ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಪೀಠಾಧಿಪತಿ ವಿಚಾರದಲ್ಲಿ ಈ ಟ್ರಸ್ಟ್ಗಳ ರಾಷ್ಟ್ರೀಯ ಟ್ರಸ್ಟ್ ಏನ್ ಮಾಡಿದಾರೆ ಪಂಚಮಸಾಲಿ ಸಮಾಜ ಟ್ರಸ್ಟ್ ಈ ಮಧ್ಯೆ ಸಾಕಷ್ಟು ಗೊಂದಲ ಮೂಡಿದ್ದು ಈಗ ತಾರಕಕ್ಕೇರಿದೆ. ಇವತ್ತು ಸಹ ರಾಷ್ಟ್ರೀಯ ಏನು ಸಮಾಜದ ಅಧ್ಯಕ್ಷರಂತ ಶಾಸಕರು ವಿಜಯಾನಂದ ಕಾಶಪ್ಪನವರ ಜೊತೆಗೆ ಟ್ರಸ್ಟ್ನ ಪದಾಧಿಕಾರಿಗಳು ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಸುದ್ದಿಗೋಷ್ಠಿ ಉದ್ದಕ್ಕೂ ಪಂಚಮಸಾಲಿ ಪೀಠದ ಪೀಠಾಧಿಪತಿ ಏನಿದ್ದಾರೆ ಜಯಮೃತ್ಯುಂಜಯ ಸ್ವಾಮೀಜಿಯವರ ಆ ಅವ್ಯವಹಾರ ಮತ್ತು ದುರುಪಯೋಗ ಮಾಡಿಕೊಂಡ ಬಗ್ಗೆ ಗಂಭೀರ ಆರೋಪ ಮಾಡಿದ್ದಾರೆ. ಅಲ್ಲಿಯ ಪೀಠಕ್ಕೆ ಏನು ಬೀಗ ಹಾಕಲಾಗಿದೆ, ಬೀಗ ಹಾಕಿದ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಬೀಗ ಜಡಿಯಲಾಗಿದೆ ಮತ್ತು ಈಗ ಇರತಕ್ಕಂತ ಪಂಚಮಸಾಲಿ ಪೀಠದ ಜಗದ್ಗುರು ಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಹೊರಗೆ ಹಾಕ್ಲಿಕ್ಕೆ ನಾವು ನೇರವಾಗಿ ಹೊರಗೆ ಹಾಕ್ತಾ ಇಲ್ಲ, ಅವರು ಸಮಾಜ ಸಂಘಟನೆ ಮಾಡಬೇಕು, ಅಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದ್ದೇವೆ, ಆ ಕಾರಣಕ್ಕ ಬೀಗ ಹಾಕಿದ್ದೇವೆ ಎಂಬ ಹೇಳಿಕೆಯನ್ನು ಕೊಟ್ಟಿರೋದು, ಸಮರ್ಥನೆ ಮಾಡಿಕೊಂಡಿರೋದು. ಮತ್ತೊಂದು ಕಡೆ ಆ ಪಂಚಮಸಾಲಿಯ ಪೀಠದ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ನಮ್ಮ ತತ್ವ ಸಿದ್ಧಾಂತ ಮತ್ತು ನಮ್ಮ ಸಮಾಜದ ಟ್ರಸ್ಟ್ ನ ವಿರುದ್ಧ ಚಟುವಟಿಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ದಿನದಲ್ಲಿ ಪರೋಕ್ಷವಾಗಿ ಅವರು ಪೀಠದ ಬೇರೆ ಪೀಠಾಧಿಪತಿಯನ್ನ ಮಾಡ್ತೇನೆ ಎಂಬ ಹೇಳಿಕೆಯನ್ನು ಕೊಟ್ಟಿರುವುದು ಇವತ್ತು ಬಹಳ ಮಹತ್ವದ ಗಂಭೀರವಾದಂತಹ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟಿರೋದು. ಖಂಡಿತವಾಗ್ಲೂ ಆ ಇದಕ್ಕೆ ಒಂದು ಈ ಒಂದು ಇಶ್ಯೂಗೆ ಅಥವಾ ವಿವಾದಕ್ಕೆ ಈಗ ಸದ್ಯ ಫುಲ್ ಸ್ಟಾಪ್ ಬೀಳುವ ಲಕ್ಷಣ ಕಂಡಿಲ್ಲ. ಆರೋಪ ಮೇಲೆ ಆರೋಪ ಪ್ರತ್ಯಾರೋಪ ಹೆಂಗೆ ಮುಂದುವರೆದಿದೆ. ಇನ್ನೊಂದು ಕಡೆ ಸ್ವಾಮೀಜಿ ಖಾಸಗಿ ಆಸ್ಪತ್ರೆಯಲ್ಲಿ ಸಹ ಚಿಕಿತ್ಸೆಯನ್ನು ಪಡೆದಿರುವುದು. ಈಗ ಈ ಒಂದು ಪದಾಧಿಕಾರಿಗಳು ಮುಂದಿನ ದಿನದಲ್ಲಿ ಟೈಮ್ ಅನ್ನು ಕೊಟ್ಟು ಆ ಪೀಠಾಧಿಪತಿಯನ್ನ ಬದಲಾವಣೆ ಮಾಡತಕ್ಕಂತ ಸೂಚನೆ ಇಲ್ಲಿ ಕೊಟ್ಟಿದ್ದಾರೆ. ದೀಪ್ತಿ.
Thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
ಅವರು ಕಟ್ಟಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ಸಮಾಜ ಸಂಘಟನೆ, ಪಾಪ ಬಡ ಮಕ್ಕಳಿಗೆ ಹಾಸ್ಟೆಲು ಇವನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ನಾವು ದಯವಿಟ್ಟು ಅವರಿಗೆ ಇಬ್ಬರಿಗೂ ಸ್ವಾಗತ ಮಾಡ್ತೀನಿ. ದಯವಿಟ್ಟು ಮ ಗುರುಗಳು ಕರ್ಕೊಂಡು ಹೋಗಿ ಅಲ್ಲಿ ಮಠ ಕಟ್ಕೊಂಡಿರ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ನಮ್ಮ ಮಠ, ನಮ್ಮ ಸಿದ್ಧಾಂತ, ತತ್ವ ಏನಿದೆ ಅನ್ನೋದನ್ನು ನಾವು ತಿಳ್ಸೋಕೆ ಬಯಸ್ತೀನಿ. ನಾವು ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕೆ ಕೂಡ ನಾವು ಚರ್ಚೆ ಮಾಡಿದ್ವಿ.
ಅಂದ್ರೆ ಇನ್ನ ಪೀಠ ಪೀಠ ಬಿಟ್ಟು ಹೋಗಂತ ಪರೋಕ್ಷವಾಗಿ
ಮುಖ್ಯವಾಗಿ ನಾನು ಹೇಳ್ತಾ ಇಲ್ಲ ಸ್ವಾಮಿ, ನಾನು ಯಾಕೆ ಹೇಳಿ? ನಮ್ಮ ಸಮಾಜದವರೇ ಅಲ್ಲ ಅವರು, ಸಮಾಜದವರೇ, ನಮ್ಮ ಗುರುಗಳು ಪಾಪ.
ಅಲ್ಲ ಸರ್, ಈ ಹಿಂದೆ ಸರ್ ಸರ್ ಈ ಹಿಂದೆ ನೀವು ಹೋಗೋರು ಅವ್ರ ನಡವಳಿಕೆಯಲ್ಲಿ ಬದಲಾವಣೆ ಆಗ್ಬಿಟ್ರೆ ಮುಂದಿನ ಸಮಯ
ಆಗಿದೆ, ಅದು ಆಗಿದ್ದ ಬಗ್ಗೆ ಹಿರಿಯರು ಚರ್ಚೆ ಮಾಡಿದ್ದಾರೆ.
ಆಗಿದೆ ಆಗಿದೆ, ಅದ್ರ ಅದ್ರ ಬಗ್ಗೆ ಏನು ಬೇರೆ ಮಾ ಎರಡನೇ ಮಾತು.